ಸರ್, ನಾವು ಬೆಸ್ಕಾಂ ನೌಕರರು, ನೀವೆಲ್ಲ ಸಾರ್ವಜನಿಕರು ಮತ್ತು ಎಲ್ಲ ತಿಳ್ಕೊಂಡಿರೋ ಪ್ರಕಾರ ಬೆಸ್ಕಾಂನವ್ರಿಗೆ ಸಂಬಳ ಜಾಸ್ತಿ, ಅವರೇ ನಿವೃತ್ತಿ ಆದಾಗ ಅಷ್ಟು ತಗೊಳ್ತಾರೆ ಪೆನ್ಷನ್, ಇಷ್ಟು ತಗೊಳ್ತಾರೆ ಪೆನ್ಷನ್ ಅಂತೇಳಿ ಎಲ್ಲ ಸಾರ್ವಜನಿಕರು ಎಲ್ಲ ತಿಳ್ಕೊಂಡಿದ್ದೀರಿ. ಆದರೆ ನಮ್ಮ ಇವತ್ತು ಬಂದಿರತಕ್ಕಂಥ ನಮ್ಮ ನೌಕರರು 7528 ಜನ ಬ್ಯಾಚ್ನಿಂದ ಬಂದು ಸಂಸ್ಥೆಗೆ ಸೇರಿಕೊಂಡು ಸುಮಾರು 1050 ರೂಪಾಯಿನಿಂದ 98, 99ರಲ್ಲಿ ಸೇವೆ ಸಲ್ಲಿಸಿ ಸುಮಾರು 10 ವರ್ಷಗಳ ಕಾಲ,
14, 15 ವರ್ಷ ಇದ್ದಾರೆ.
10-15 ವರ್ಷಗಳ ಕಾಲ ನಾವು ಸಂಸ್ಥೆಗೆ ಟೆಂಪ್ರರಿ ರೀತಿಯಲ್ಲಿ ಪುಕ್ಸಟ್ಟೆ ಕೆಲಸ ಮಾಡಿದೀವಿ ಅಂತ ಹೇಳಿ ಅಂದು ಮಾಡಿದ್ದೀವಿ. ಆದರೂ ಕೂಡ ಅವತ್ತಿನಿಂದ ಏನು ಬೇಸಿಕ್ಕನ್ನು ಫಿಕ್ಸ್ ಮಾಡ್ಕೊಂಬಂದರು, ಅಲ್ಲಿಂದ ಒಂದು ಸಂಬಳ ಬಂತು, ಇಲ್ಲಿವರೆಗೂ ಬಂದಿದೆ. ಈಗ ನಿವೃತ್ತಿ ಹಂತದಲ್ಲಿ ಇರ್ತಕ್ಕಂಥ ನಮ್ಮ 7528 ಜನಕ್ಕೆ ಯಾವುದೇ ರೀತಿಯಾದಂಥ ಪೆನ್ಷನ್ ಇಲ್ಲ ಅಂತ ಹೇಳೋದಕ್ಕೆ ನಮಗೆ ವಿಷಾದ ಆಗುತ್ತೆ. ನಮ್ಮ ನೌಕರರು ಯಾವ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ, 7528 ಜನ ಈ ಸಂಸ್ಥೆಗೆ ನಿಯತ್ತಾಗಿ ದುಡಿದಿರ್ತಕ್ಕಂಥ ಜನ, ಕಷ್ಟಪಟ್ಟು ಕೆಲಸ ಮಾಡಿರ್ತಕ್ಕಂಥವ್ರು, ಕಂಬದಿಂದ ಬಿದ್ದು ಕೈಕಾಲು ಏಟ್ ಮಾಡಿಕೊಂಡು ಏಜ್ ಭಾರ ಆಗಿ ಇವತ್ತು ಯಾವುದೇ ರೀತಿಯಾದಂಥ ಪ್ರಮೋಷನ್ಗಳು ಸಂಸ್ಥೆನಲ್ಲಿ ಇಲ್ದಲೆ ಅವರು ಬಂದಂಥ ಜನ, ಸಂಸ್ಥೆಗೆ ಇವತ್ತು ಕೂಡ ಕಷ್ಟಪಟ್ಟು ದುಡಿತಾ ಇರ್ತಕ್ಕಂಥ ಜನ, ನಮಗೆ ಯಾವುದೇ ರೀತಿಯಾದಂಥ ಇವತ್ತು ಪೆನ್ಷನ್ ಇಲ್ದಲೆ ನಾವು ನಿವೃತ್ತಿ ಆಗ್ತಾ ಇದ್ದೀವಿ. ಇವತ್ತಿನ 1 ವರ್ಷ, 6 ತಿಂಗಳು, 2 ವರ್ಷ, 3 ವರ್ಷ ಅಂತೇಳಿ ನಮ್ಮ ನೌಕರರೆಲ್ಲ ಇವತ್ತು ಇಳಿಮುಖವಾಗಿ ನಿವೃತ್ತಿ ಹೊಂದ್ತಾ ಇದ್ದಾರೆ. ಅಂಥವ್ರಿಗೆ ಯಾವುದೇ ರೀತಿಯಾದಂಥ ಪೆನ್ಷನ್ ಇಲ್ದಲೆ ನಾವು ಮನೆಗೆ ಹೋಗ್ತಾ ಇದೀವಿ ಅಂತಂದ್ರೆ ಇವತ್ತು ಯಾವುದೇ ಪ್ರಪಂಚದಲ್ಲಿ ಯಾವುದೇ ಜನ ಇವತ್ತು ಸಂಸ್ಥೆ ಡಿಪಾರ್ಟ್ಮೆಂಟ್ಗಳಲ್ಲಿ ಕೆಲಸ ಮಾಡಿ ಏನೂ ಇಲ್ಲದೆ ಮನೆಗೆ ಹೋಗ್ತಾ ಇದ್ದಾರೆ ಅಂತಂದ್ರೆ ಈ ನಮ್ಮ 7528 ಅಂತ ಹೇಳೋದಕ್ಕೆ ನನಗೆ ತುಂಬಾ ನೋವಿನ ಸಂಗತಿ. ಆ ನೋವಿನಿಂದ ಹೇಳ್ತಾ ಇದ್ದೀವಿ. ನಾವು ಏನಾದರೂ ಒಂದು ಸಂಸ್ಥೆನಲ್ಲಿ ದುಡಿದಿದ್ರೆ 20 ಸರ್ವಿಸ್ ಕೂಡ ಇಲ್ಲ ನಮಗೆ. 10 ವರ್ಷ ಬಂದಾಗ 10 ವರ್ಷ ಟೆಂಪ್ರವರಿ, ಈಗ 10 ನಂತರದಲ್ಲಿ ಪರ್ಮನೆಂಟ್ ಅಂತ ಕೊಟ್ಟರು. ಇವತ್ತು 40,000 ರಿಂದ 45,000 ರೂಪಾಯಿ ಸಂಬಳ ತಗೊಳ್ತಾ ಇದ್ದಾರೆ. ಆ ನಂತರ ನಿವೃತ್ತಿ ಆದಾಗ ಯಾವುದೇ ರೀತಿಯಾದಂಥ ಸೌಲಭ್ಯಗಳನ್ನು ನಮ್ಮ ಸಂಸ್ಥೆಯಿಂದ ನಮಗೆ ಸಿಗೋದಿಲ್ಲ ಅಂತ ಹೇಳಿ ಇವತ್ತು ಪೆನ್ಷನ್ಗೋಸ್ಕರ ನಾವು ಹೋರಾಟ ಮಾಡಿ ಕೋರ್ಟ್ಗೆ ಹೋದ್ವಿ. ಆ ಕೋರ್ಟ್ನಿಂದ ಇವತ್ತು ಈ ಒಂದು 2 ತಿಂಗಳಲ್ಲಿ ಡಿಸೈಡ್ ಆಗಿದೆ, ಈ ನೌಕರರಿಗೆ ಅನ್ಯಾಯ ಆಗಿದೆ, ಇವರಿಗೆ ಪೆನ್ಷನ್ ಕೊಡ್ಬೋದು ಅಂತ ಹೇಳಿ ಕೋರ್ಟ್ ಕೂಡ ಆದೇಶ ಕೊಟ್ಟಿದೆ, ಹೈಕೋರ್ಟ್ ಆದೇಶ ಮಾಡಿದೆ.
ಆರ್ಡರ್ ಆಗಿದೆ, ಹೈಕೋರ್ಟ್ ಆರ್ಡರ್ ಮಾಡಿದೆ.
ಆ ಆದೇಶ 3 ತಿಂಗಳು ಮುಗಿದು ಹೋದ ತಿಂಗಳು 28ನೇ ತಾರೀಕಲ್ಲಿ ಆ ಆದೇಶನೂ ಕೂಡ ನೀವು ಮುಗಿದೋಗ್ತಾ ಇದೆ. ಇದರಲ್ಲಿ ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಒಂದು ವ್ಯವಸ್ಥೆ ಕೂಡ ನಮ್ಮಲ್ಲಿ ಮುಂದುವರೆದಿಲ್ಲ. ಹೀಗಾಗಿ ನಮಗೆ 28 3 ತಿಂಗಳು ಮುಗಿದ್ರೂ ಕೂಡ ಏನೂ ಸಿಕ್ಲಿಲ್ವಲ್ಲ ಅನ್ನೋ ಉದ್ದೇಶದಿಂದ ನಮಗೆ ನಮ್ಮ ನೌಕರರು ಇವತ್ತು ಸಂಘದ ಮುಂದೆ ಬಂದು, ಯಾಕೆಂದ್ರೆ ಸಂಘವನ್ನೇ ದೇವರು ಅಂತೇಳಿ ನಂಬಿದಂತ ನಾವು ಸಂಘದ ಮುಂದೆನೆ ನಮ್ಮ ಬೇಡಿಕೆಗಳನ್ನ ಇಡಬೇಕು ಅಂತ ಹೇಳಿ ಬಂದಿದ್ದೀವಿ.
ಮೈಕ್ ಮುಂದಕ್ಕೆ ಇಟ್ಕೊಳ್ಳಿ, ನೀವು ಇಟ್ಕೊಳ್ಳಿ.
ಹಾಗಾಗಿ ಬೇಡಿಕೆಯನ್ನು ಇಟ್ಟು ಕೂಡ ಇಷ್ಟು ತನಕ ನಮ್ಗೆ ಯಾವುದೇ ರೀತಿಯಾದಂಥ ಅನುಕೂಲತೆಗಳು ಸಿಕ್ಕದೇ ಇರೋದ್ರಿಂದ ನಾವಿವತ್ತು ಎಲ್ಲ ನೌಕರರು ಇಡೀ ಕರ್ನಾಟಕ ರಾಜ್ಯದಿಂದ 7528 ಜನ ಏನು ಕಷ್ಟಪಟ್ಟಿದ್ದೀವಿ, ಆ ಜನ ಇವತ್ತು ಇಲ್ಲಿ ಬಂದು ಧರಣಿ ಕೂತ್ಕೋಬೇಕು ಅಂತ ಬಂದಿರತಕ್ಕಂಥವ್ರು ನಾವು. ಯಾಕೆಂದ್ರೆ ನಾವು ನಿವೃತ್ತಿ ಆದ ನಂತರ ನಮ್ಮ ಜೀವನ ಹೇಗೆ, ನಾಳೆ ನಿವೃತ್ತಿ ಆಗ್ತೀವಿ, ನಾಳಿಂದ ನಾಡದ್ದು ಸಂಬಳನೂ ಬರಲ್ಲ, ನಿವೃತ್ತಿ ವೇತನ ಇಲ್ಲ ಅಂದಾಗ ನಮ್ಮ ಆರೋಗ್ಯದ ವ್ಯವಸ್ಥೆ ಏನು, ನಮ್ಮ ಕುಟುಂಬದ ವ್ಯವಸ್ಥೆ ಏನು, ಮಕ್ಕಳನ್ನು ಯಾವ ರೀತಿ ಮದುವೆ ಮಾಡಬೇಕು, ಅವರ ಆರೋಗ್ಯಕ್ಕೆ ಮೆಡಿಕಲ್ನ ಯಾವ ರೀತಿ ತಗೋಬೇಕು, ಯಾವುದೇ ರೀತಿಯಾದಂಥ ಮೆಡಿಕಲ್ ಸೌಲಭ್ಯ ಕೂಡ ನಮಗೆ ದೊರೆಯದೇ ಇದ್ದದ್ರಿಂದ ಮೆಡಿಕಲ್ ಯಾವ ರೀತಿ ತಗೋಬೇಕು, ಮುಂದಿನ ಜೀವನದ ಯೋಚನೆಯಲ್ಲಿ ಇವತ್ತು ನಾವೆಲ್ಲ ಸಂಘದ ಮುಂದೆ ಕೂತ್ಕೊಂಡು ಧರಣಿ ಮಾಡ್ತಾ ಇದ್ದೀವಿ.
1 2 3 ಹಾಂ, ಹೇಳೋಣ.
ನಾವು ಇವತ್ತು ಇಡೀ ಮನೆ ಮನೆಗೂ ಕರೆಂಟ್ ಕೊಡ್ತಿದ್ದೀವಿ. ಯಾವುದೇ ರೀತಿಯಾದಂಥ ಮಳೆ, ಬಿಸಿಲು, ಗಾಳಿ ಅಂದಲೇ ಯಾವುದೇ ರೀತಿ ತೊಂದರೆ ಆದಾಗಲೂ ಕೂಡ ಪ್ರತಿಯೊಂದು ಮನೆಗೂ ಭೇಟಿ ಕೊಟ್ಟು ನಮ್ಮ ನೌಕರರು ಎಲ್ಲ ರೀತಿಯಾದಂಥ ಮನೆಗಳಿಗೆ ಬೆಳಕು ಕೊಡ್ತಾ ಇದ್ದೀವಿ. ಆ ಬೆಳಕು ಕೊಡೋ ಅಂತ ನಮ್ಮ ಮನೆಗಳನ್ನ ನಾವು ಇವತ್ತು ನಿವೃತ್ತಿ ಆದ ನಂತರ ಕತ್ಲೆ ಮಾಡ್ಕೊಳ್ಳೋ ಅಂತ ವ್ಯವಸ್ಥೆ ನಮ್ಮ ನೌಕರರದ್ದಾಗಿದೆ. ಈ ಒಂದು ವ್ಯವಸ್ಥೆನ ಸಾರ್ವಜನಿಕರಾಗ್ಬೋದು, ನಮ್ಮ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಇದನ್ನು ಗಮನಿಸಿ, ಇದು ಮಾಧ್ಯಮದವರಾಗಿರ್ಬೋದು, ಇದನ್ನು ಹೆಚ್ಚಿನ ರೀತಿಯಲ್ಲಿ ಜನಕ್ಕೆ ತಿಳಿಸಿ ನಮ್ಮ ನೌಕರರಿಗೆ ಆಗ್ತಕ್ಕಂಥ ಅನ್ಯಾಯನ ನಾವು ದಯವಿಟ್ಟು ಸರಿಪಡಿಸ್ಕೊಳ್ಬೇಕು. ಇದು ಮಾಧ್ಯಮದ ಮುಖಾಂತರನೇ ಇದು ಹೆಚ್ಚು ಬೆಳಕಿಗೆ ಬರಬೇಕಾಗುತ್ತೆ ಅಂತ ಒಂದೇ ಒಂದು ಮನವಿಯನ್ನು ನಾನು ಮಾಡ್ಕೊಂಡು ಮಾಧ್ಯಮದವರಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ನೌಕರರೇ, ನಮ್ಮ ಎಲ್ಲ ನೌಕರರು ಕೂಡ ಇವತ್ತು ಪ್ರತಿಯೊಬ್ಬರು 7528 ನೌಕರರು ಇವತ್ತು ಏಟು ತಿಂದು ನಮ್ಮ ಒಂದು ಸಂಸ್ಥೆನಲ್ಲಿ ಕೆಲಸ ಮಾಡ್ತಾ ಇದೀವಿ. ಕಾಲು ಮುರ್ಕೊಂಡಿದ್ದಾರೆ, ಕೈ ಮುರ್ಕೊಂಡಿದ್ದಾರೆ, ಸೊಂಟ ಮುರ್ಕೊಂಡಿದ್ದಾರೆ. ಪ್ರತಿಯೊಬ್ಬರು ಜೀವನನೂ ಕೂಡ ಅಧೋಗತಿನಲ್ಲಿದೆ ಇವತ್ತು. ಅಂತಹ ಒಂದು ವ್ಯವಸ್ಥೆನಲ್ಲಿ ನಾವು ಕೆಲಸ ಮಾಡಿದ್ದೀವಿ. ಆದ್ರಿಂದ ತಾವು ದಯವಿಟ್ಟು ಇದಕ್ಕೆ ಏನಾದರೂ ಒಂದು ವ್ಯವಸ್ಥೆಯನ್ನು ಅನುಕೂಲ ಮಾಡಿಕೊಟ್ಟು ನೊಂದವರಿಗೆ ಸಂಸ್ಥೆಯಿಂದಾಗಲಿ ಸರ್ಕಾರದಿಂದಾಗಲಿ ನಮಗೆಲ್ಲರಿಗೂ ಕೂಡ 7528 ಜನಕ್ಕೆ ಆಗಿರ್ತಕ್ಕಂಥ ಅನ್ಯಾಯ ಇಡೀ ಬೆಸ್ಕಾಂ ಸಂಸ್ಥೆಯಲ್ಲಿ ಯಾರಿಗೂ ಆಗಿಲ್ಲ ಅಂತ ಹೇಳೋದಕ್ಕೆ ನಾವು ನಿಜವಾಗೂ ಕೂಡ ನೋವಾಗ್ತಾ ಇದೆ. ಈ ಸಂಸ್ಥೆ ನಮ್ಮ 7528 ಜನಕ್ಕೆ ನಿಜವಾಗೂ ಅನ್ಯಾಯ ಮಾಡಿದೆ ಅಂತ ಹೇಳಿ ನಾನು ಘಂಟಾಘೋಷವಾಗಿ ಹೇಳಬಲ್ಲೆ. ಹಾಗಾಗಿ ದಯವಿಟ್ಟು ಇದನ್ನ ನಮ್ಮೆಲ್ಲ ನೌಕರರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮೆಲ್ಲರ ಮುಖಾಂತರ ನಮ್ಮ
ಈಗ ಪೆನ್ಷನ್ ಇಷ್ಟು ಕೊಡ್ತಾವ್ರೆ ಅಂತ ಹೇಳಿ.
ನೌಕರರ ಮುಖಾಂತರ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ನಮಗೆ ಏನು ಹೈಕೋರ್ಟ್ ಆದೇಶ ಮಾಡಿದೆ ಅದ್ರ ಪ್ರಕಾರ ನಮಗೆ ನಿವೃತ್ತಿ ವೇತನವನ್ನು ಮಂಜೂರು 2003ರಿಂದಲೇ ನಮಗನ್ನ ಕನ್ಸಿಡರ್ ಮಾಡಿ, ನೌಕರರು ಸಂಸ್ಥೆ ನೌಕರರು ಅಂತೇಳಿ 2003ರಿಂದಲೇ ಕನ್ಸಿಡರ್ ಮಾಡಿ ನಮಗೆ ನಿವೃತ್ತಿ ವೇತನವನ್ನು ಮಂಜೂರು ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ನಮ್ಮೆಲ್ಲ ನೌಕರರ ಪರವಾಗಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಎಲ್ಲ ನೌಕರರ ಪರವಾಗಿ ನಮಗೆ ನಮ್ಮ ನೌಕರರು ಇಲ್ಲಿವರೆಗೂ ಅನುಭವಿಸಿರ್ತಕ್ಕಂಥ ನೋವನ್ನು ಅನುಭವಿಸ್ತಲೇ ಇದ್ದೀವಿ. ಹಾಗಾಗಿ ನಮಗೆ ಮರ್ಯಾದೆ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಕೋರ್ಟ್ ಆದೇಶ ಇದೆ, ಆ ಆದೇಶದ ಮುಖಾಂತರನಾರು ನಮಗೆ ನ್ಯಾಯ ದೊರಕಿಸ್ಕೊಡ್ತೀರಾ ಅಂತೇಳಿ ಎಲ್ಲರ ಮುಖಾಂತರ ಎಲ್ಲರೂ ಕೂಡ ನಿಮ್ಮನ್ನ ಮನವಿ ಮಾಡ್ಕೊತಾ ಇದ್ದೀವಿ.
ನಮ್ಮ ಗ್ಯಾಂಗ್ ಮೆನ್ ಆಗಿ 10 ವರ್ಷ ಟೆಂಪ್ರವರಿ ಮಾಡಿ, 3 ವರ್ಷ ಮಜ್ದೂರ್ ಮಾಡಿ, 1700 ಸಂಬಳ ಕೊಟ್ಟು, 1800 ಹಿಂಗೆಲ್ಲ ಕೊಟ್ಟು, ಕೊನೆಗೆ 3000, 3500, 4000 ಕೊಟ್ಟು, ಕೊನೆಗೆ 2009ರಲ್ಲಿ ಪರ್ಮನೆಂಟ್ ಕೊಟ್ಟರು. 2009ರವರೆಗೆ ನಮಗೆ 10 ವರ್ಷ, 15 ವರ್ಷ, 5 ವರ್ಷ ಈ ಥರ ಪರ್ಮನೆಂಟ್ ಡ್ಯೂಟಿ ಸಿಗ್ತಾ ಇದೆ. ಡ್ಯೂಟಿ 8 ವರ್ಷ ಸರ್ವಿಸ್ ಸಿಗ್ತಾ ಇದೆ. ಸರ್ವಿಸ್ ಸಿಕ್ಕಿ ರಿಟೈರ್ಡ್ ಆಗಿ ಮನೆಗೆ ಹೋದವ್ರಿಗೆ ನಮ್ಗೆ ಯಾವ ಬೆನಿಫಿಟ್ ಇಲ್ಲ ಸರ್.
ಸರ್ ನಮಸ್ಕಾರ ರೀ. ಸರ್,
ನೀವು ಎಲ್ಲಿಂದ ಬಂದಿದ್ದೀರಾ ಸರ್?
ಜೆಸ್ಕಾಂ ಕಲಬುರಗಿಯಿಂದ ಬಂದಿದ್ದೀನಿ.
ಗುಲ್ಬರ್ಗ.
ಗುಲ್ಬರ್ಗದಿಂದ ಬಂದಿದ್ದೀನಿ. ನಾನು ಜೆಸ್ಕಾಂನಲ್ಲಿ 25 ವರ್ಷ ಆಯಿತು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವಾಗ 1998ರಿಂದ ನಾನು ಜಾಬ್ ಮಾಡ್ತಾ ಇದ್ದೀನಿ. 2008ದ ಪರ್ಮಿಟ್ ಕೊಟ್ಟರೆ ಇವರು 9 ವರ್ಷ ಟೆಂಪರರಿ ಮಾಡಿದ್ದೀವಿ. ನಮಗೆ ಪೆನ್ಷನ್ ಇಲ್ಲ. ಇವಾಗ ಯಾರು ಆಕ್ಸಿಡೆಂಟ್ ಅಂದರೆ ನಮ್ಮ ಹೆಂಡತಿ ಮಕ್ಕಳು ಅನಾಥರಾಗಿರ್ತಾರೆ. ಇವಾಗ ನಮ್ಮದು ಏನಂದ್ರೆ 2003ರಿಂದ ಆರ್ಡರ್ ಮಾಡಿ ನಮಗೆ ಪೆನ್ಷನ್ ಲಾಗು ಮಾಡಿ ನಮ್ಗೆ ಕೊಡಬೇಕು. ನಮ್ಗೆ ಯಾರು ಆಕ್ಸಿಡೆಂಟ್ ಆಗಲಿ, ಏನೋ ಕಾಲು ಮುರಲಿ, ನಮ್ಗೆ ಎಲ್ಲ ರೀತಿಯಿಂದ ಸೌಲಭ್ಯ ಕೊಡಬೇಕು. ಆದ ತಕ್ಷಣ ಏನಂದ್ರೆ ಸರ್, ನಮಗೆ ಎಲ್ಲ ಸರ್ಕಾರ ಸವಲತ್ತು ಏನು ಕೊಟ್ಟಿದ್ರಂದ್ರೆ ಇವಾಗ ಎಲ್ಲ ಫ್ರೀ ಅಂತಂದ್ರೆ ನಾವು ಕರೆಂಟ್ ಫ್ರೀ ಅಂದ್ರೆ ನಾವು ಹೆಂಗೆ ಕೇಳ್ಬೇಕ್ರೆ ಸರ್? ನಾವು ಬಿಲ್ ಕೇಳಕ್ಕೆ ಹೋದ್ರೆ ನಮಗೆ ಜಗಳ ತೆಗಿತಾ ಇದ್ದಾರೆ ಜನ, ನಮ್ಗೆ ಹೊಡ್ಲಿಕ್ಕೆ ಬಂದ್ರೆ ನಾವು ಹೆಂಗೆ ಮಾಡಬೇಕು? ಎಲ್ಲ ಫ್ರೀ ಅದ, ನೀ ಅವ್ರು ಮಾಡ್ರೆ ಇವ್ರು ಮಾಡ್ರೆ ಸರ್ಕಾರ ಅಂತಾರೆ, ನಮ್ಗೆ ಸೆಕ್ಯೂರಿಟಿ ಇಲ್ಲ ಒಟ್ಟ. ನಾವು ಹೆಂಗೆ ಮಾಡ್ಬೇಕು ಸರ್? ನಾವು ಭಾಳ
ಎಲ್ಲ ಗೌರ್ಮೆಂಟ್ ಫ್ರೀ ಮಾಡ್ತಾರೆ, ನಿಮಗೆ ಕಷ್ಟ ಆಗುತ್ತೆ ಅಂತ.
ನಮಗೆ ಅನ್ಯಾಯ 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 ಆಗ್ತಾ ಇದೆ. ನಾವು ಹೆಂಗೆ ಮಾಡ್ಬೇಕು ಸರ್?
ಇಲ್ಲ ಇಲ್ಲ, ಎಲ್ಲ ಕಷ್ಟನೂ ಹೇಳಿ.
ಸಮಸ್ಯೆ ನಮ್ಮ ಸಮಸ್ಯೆ ತಿಳ್ಕೊಲ್ಲ. ನಮ್ಮ ಪೇಮೆಂಟ್ ಹಿಡಿತೀವಿ ಮಾಡ್ತೀವಿ ಅಂತ ಅಂತಾರೆ. ಅದ್ರ ವಿಷಯದಾಗ ನಾವು ಬೇಕಾಗಿಲ್ಲ. ಆದ್ರೆ ಎಕ್ಷನ್ ಇದ್ರೆ ಇದನ್ನ ತಗೋಬೇಕಲ್ಲ.
ಬಿದ್ದಿದಲ್ಲ ಮ್ಯಾಲಿಂದ ಕಂಬದ
ಆದ್ರೆ ನಾನು ಕಂಪನಿ ಮೇಲೆ ಬಿದ್ದೀನಿ ಸರ್, ಕಾಲು ಮುರಿದ ರಾಡ್ ಅದಾವ. ಅದು ನಮ್ಗೆ ಏನು ಸವಲತ್ತು ಕೊಟ್ಟಿಲ್ಲ. ಆದ್ರೆ ನಾನು ಲೀವ್ ಸೆಂಟ್ರಲ್ಲಿ ಎಲ್ಲ ಸವಲತ್ತು ತೊಗೊಂಡೀನಿ. ಆದ್ರೆ ಸಮಸ್ಯೆ ಕರೆಂಟ್ ಫ್ರೀ ಅಂದ್ರೆ ಎಲ್ಲ ಜನರು ನಮಗೆ ಜಗಳ ತೆಗಿಲಾಕತ್ತಾರ. ನಾವು ಬಿಲ್ ಬಾಕಿ ವಸೂಲಿ ಲಿಸ್ಟ್ ಕೊಡ್ತಾರ ಇವರು ಇಟ್ಟುದ್ದ, ನಾವು ಬಿಲ್ ಕೇಳಕ್ ಹೋಗ್ತೀವಿ, ನಮ್ಮ ಮೇಲೆ ಪ್ರೆಷರ್.
ನಿಮ್ಮ ಮೇಲೆ ಪ್ರೆಷರ್ ಹಾಕ್ತಾರಾ?
ಅವ್ರ ಆಫೀಸರ್ ಮಂದಿ ಕೂತ್ ಕೂಡ್ತಾರ. ನಮ್ಗೆ ಇದು ಇಲ್ಲ, ನಮಗೆ
ಅಂದ್ರೆ ನಿಮಗೆ ಸೆಕ್ಯೂರಿಟಿ ಇಲ್ಲ.
ಸೆಕ್ಯೂರಿಟಿ ಇಲ್ಲ. ನಮಗೆ ಹೊಡಿತಾರೆ. ನಾವು ಬಿಲ್ ಬಾಕಿ ಇದ್ರೆ ಕೊಡೋದಿಲ್ಲ, ಕಟ್ಟೋದಿಲ್ಲ, ಎಲ್ಲ ಫ್ರೀ ಅದ ಸರ್ಕಾರ ಅಂತ ಹೇಳ್ತಾರ. ನಾವ್ ಏನ್ ಮಾಡೋದು ಸರ್?
ರಿಟೈರ್ಡ್ ಪರ್ಸನ್ ಅವ್ರು ನೆಕ್ಸ್ಟ್ ಇನ್ 25 ದಿವಸ ಅದಲ್ಲ. 25 ದಿನ ನಮ್ದು ಇರೋದು.
25 ವರ್ಷ ನೌಕರಿ ಮಾಡ್ತಾ ಇದ್ದೀನಿ.
ಈಗ ನಾವು ಪೆನ್ಷನ್ಗೆ ಯಾವ ತರ
ಇಲ್ಲ, ಪೆನ್ಷನ್ ಇಲ್ಲ, ಏನಿಲ್ಲ.
ರಿಟೈರ್ಡ್ ಆದ್ಮೇಲೆ ಏನ್ ಮಾಡೋದು?
ನಾವು ಬದುಕೋದು ಹೆಂಗ್ರಿ?
ಇಲ್ಲ, ಇದೆ.
ಯಾವ ತರ ಬದುಕು?
ಇವಾಗ ನೀವು ಇನ್ನೊಂದು ಕೇಳಿ, ಇವಾಗ.
ಗುರುಗಳೇ, ಒಂದೇ ನಿಮಿಷ. ನೀವು ಈಗ ಸೆಟ್ ನಾವ್ ಏನ್ ಬಂದಿದೀವಿ ಕಾನ್ಸೆಪ್ಟ್ ಸರ್ಕಾರದಿರ್ಲಿ, ಈಗ ಏನ್ ಬಂದಿದೀವಿ ಕಾಸು 7528. ಒಂದ್ ನಿಮಿಷ, ಒಂದ್ ನಿಮಿಷ ರೀ. ನೀನ್ ಯಾವಾಗ ಜಾಯ್ನ್ ಆದೆ, ನೀನ್ ಎಷ್ಟು ಸಂಬಳ ತಗೊಂತಿದ್ದೆ, ಇವಾಗ ನೀನ್ ಸೆಟಲ್ಮೆಂಟ್ ಯಾವಾಗ ಆಗಿದೆ, ಅಗ್ರಿಮೆಂಟ್ ನಾರಾಯಣಗೌಡರು ಅಗ್ರಿಮೆಂಟ್ ಮಾಡಿರೋದು ಯಾವಾಗ, ಅದ್ರ ಬಗ್ಗೆ ಟಾಪಿಕ್ ಗೊತ್ತಿದ್ರೆ ಅದನ್ನ ಹೇಳಿ.
1998ರಾಗ 1500 ರೂಪಾಯಿದಾಗ ನಾವು ನೌಕರಿ ಕೆಲಸ ಮಾಡೀವಿ. 2008ರದ ಪರ್ಮಿಟ್ ಮಾಡ್ರ 7528 ರೂಪಾಯಿ ಪಗಾರ ಇತ್ತು. ಅವಾಗ ಏನಾಯಿತು, ಈಗ ಹೆಚ್ಚು ಹೆಚ್ಚು ಆಗ್ತಾ ಈಗ 75,000 ರೂಪಾಯಿ ಅದ. ಅದು ಸರಿ ಹೋಗ್ತಾ ಇಲ್ಲ. ನಮ್ಮ ಮನೆ ಇಲ್ಲ, ಏನಿಲ್ಲ. ನಾವು ಭಾಳ ಬಡವರಾಗಿ ಬದುಕ್ತಾ ಇದ್ದೀವಿ.